Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ರಕ್ತ ಶುದ್ಧಿಯಾಗಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಬಟಾಣಿ, ಬಿ ಗೆಡ್ಡೆಕೋಸು, ಸಿ ಹಾಗಲಕಾಯಿ ಮತ್ತು ಡಿ ಬೆಂಡೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಗಲಕಾಯಿ. ಹಾಗಲಕಾಯಿ ತಿನ್ನುವುದರಿಂದ ರಕ್ತ ಶುದ್ಧಿಯಾಗಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಯಾವ ಪ್ರಾಣಿಯ ಕಣ್ಣುಗಳು ಮಾನವ ಕಣ್ಣುಗಳ ಹತ್ತಿರಕ್ಕೆ ಹೋಲಿಕೆಯಾಗುತ್ತದೆ? ಆಪ್ಷನ್ಸ್: ಎ ಕೋತಿ, ಬಿ ಚಿಂಪಾಂಜಿ, ಸಿ ನಾಯಿ ಮತ್ತು ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಂಪಾಂಜಿ. ಚಿಂಪಾಂಜಿಯ ಕಣ್ಣುಗಳು ಮಾನವ ಕಣ್ಣುಗಳ ಹತ್ತಿರಕ್ಕೆ ಹೋಲಿಕೆಯಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಕುಂಕುಮವನ್ನು ಹಣೆಯ ಮೇಲೆ ಇಡಲು ಕಾರಣವೇನು? ಆಪ್ಷನ್ಸ್: ಎ ಒಳ್ಳೆಯದಾಗಲು, ಬಿ ದೃಷ್ಟಿ ಆಗದಿರಲು, ಸಿ ಏಕಾಗ್ರತೆ ಹೆಚ್ಚಿಸಲು ಮತ್ತು ಡಿ ಕೆಟ್ಟದು ದೂರವಿಡಲು. ಸರಿಯಾದ ಉತ್ತರ ಆಪ್ಷನ್ ಸಿ ಏಕಾಗ್ರತೆ ಹೆಚ್ಚಿಸಲು. ಹಣೆಯ ಮೇಲೆ ಕುಂಕುಮ ಇಡುವುದರಿಂದ ಅವರಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಆಯಾಸ ಹೋಗಲಾಡಿಸಲು ಯಾವ ಆಹಾರ ಸೇವಿಸಬೇಕು? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ಅಂಜೂರ, ಸಿ ಅನ್ನ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಜೂರ. ಆಯಾಸ ಹೋಗಲಾಡಿಸಲು ಅಂಜೂರವನ್ನು ಸೇವಿಸಬೇಕು. ಅಂಜೂರವನ್ನು ಸೇವಿಸುವುದರಿಂದ ನಮ್ಮಲ್ಲಿ ನಿಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಪ್ರಶ್ನೆ ಆರು, ನೆಹರು ಟ್ರೋಫಿ ಯಾವ ಆಟಕ್ಕೆ ಸಂಬಂಧಿಸಿದೆ? Options: A football, B volleyball, C cricket ಮತ್ತು ಡಿ ಕಬಡ್ಡಿ. ಸರಿಯಾದ ಉತ್ತರ option A football. Nehru trophy football ಆಟಕ್ಕೆ ಸಂಬಂಧಿಸಿದಾಗಿದೆ. ಪ್ರಶ್ನೆ ಏಳು, ಪ್ರತಿದಿನ ಕೋಳಿ ಮಾಂಸ ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ದುರ್ಮಾಂಸ ಬೆಳೆಯುತ್ತದೆ, ಬಿ ಪೈಲ್ಸ್ ಬರುವಿಕೆ, ಸಿ ಕಿಡ್ನಿ ಹಾಳು ಮತ್ತು ಡಿ ಮಲಬದ್ಧತೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಪ್ರತಿದಿನ ಕೋಳಿ ಮಾಂಸವನ್ನು ತಿನ್ನುವುದರಿಂದ ಅವರಲ್ಲಿ ಮಲಬದ್ಧತೆಯು ಹೆಚ್ಚಾಗುತ್ತದೆ. ಪ್ರಶ್ನೆ ಎಂಟು, ಸಂಭೋಗದ ವೇಳೆ ಪುರುಷರ ಹೃದಯದ ಬಡಿತ ಎಷ್ಟಿರುತ್ತದೆ? ಆಪ್ಷನ್ಸ್ ಎ ಎಪ್ಪತ್ತೆರಡು, ಬಿ ಇನ್ನೂರು, ಸಿ ನೂರೈವತ್ತು ಮತ್ತು ಡಿ ನೂರಿಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ನೂರಿಪ್ಪತ್ತು ಬಾರಿ. ಸಂಭೋಗದ ವೇಳೆ ಪುರುಷರಿಗೆ ನಿಮಿಷಕ್ಕೆ ಹೃದಯದ ಬಡಿತ ನೂರಿಪ್ಪತ್ತು ಬಾರಿ ಆಗಿರುತ್ತದೆ. ಪ್ರಶ್ನೆ ಒಂಬತ್ತು, ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ ಯಾವುದು? ಆಪ್ಷನ್ಸ್ ಎ ಬೇವಿನ ಮರ, ಬಿ ಸೀಬೆ ಮರ, ಸಿ ಅರಳಿ ಮರ ಮತ್ತು ಡಿ ನೆಲ್ಲಿ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಅರಳಿ ಮರ. ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರವೆಂದರೆ ಅದು ಅರಳಿ ಮರ. ಪ್ರಶ್ನೆ ಹತ್ತು, ಹದಿನೆಂಟು ವರ್ಷಗಳ ವಯಸ್ಸು ಪೂರ್ಣವಾಗುವವರೆಗೂ ಯಾವುದರ ದಾನ ಮಾಡುವುದು ಸಾಧ್ಯವಿಲ್ಲ? ಆಪ್ಷನ್ಸ್ ಎ ರಕ್ತದಾನ, ಬಿ ಮತದಾನ, ಸಿ ನೇತ್ರದಾನ ಮತ್ತು ಡಿ ಅಂಗದಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಮತದಾನ. ಹದಿನೆಂಟು ವರ್ಷಗಳ ವಯಸ್ಸು ಪೂರ್ಣವಾಗುವವರೆಗೂ ಯಾರು ಮತದಾನ ಮಾಡಲು ಸಾಧ್ಯವಿಲ್ಲ. ಪ್ರಶ್ನೆ ಹನ್ನೊಂದು, ಯಾವ ತರಕಾರಿ ತಿನ್ನುವುದರಿಂದ ಗಾಯಗಳು ಬೇಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಕ್ಯಾರೆಟ್, ಬಿ beetroot, C ಆಲೂಗಡ್ಡೆ ಮತ್ತು ಡಿ ಹೂಕೋಸ್. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಕ್ಯಾರೆಟನ್ನು ತಿನ್ನುವುದರಿಂದ ನಮ್ಮಲ್ಲಿ ಆಗುವ ಗಾಯಗಳು ಬೇಗ ವಾಸಿಯಾಗಲು ಅದು ಸಹಾಯ ಮಾಡುತ್ತದೆ.